ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಇಂದಿರಾ ಏಕಾದಶಿ ವ್ರತ ಯಾವಾಗಿದೆ ಮತ್ತು ಈ ದಿನದ ಶುಭ ಸಮಯ ಮಹತ್ವವನ್ನು ನೋಡೋಣಂತೆ. ಹಿಂದೂ ಧರ್ಮದೊಳಗೆ ನೋಡ್ರಿ, ಏಕಾದಶಿ ಪೂಜೆಗೆ ವಿಶೇಷ ಮಹತ್ವ ಐತಿ. ಇಂದಿರಾ ಏಕಾದಶಿ ವ್ರತ ನೋಡ್ರಿ, ಪವಿತ್ರವಾದ ಉಪವಾಸ ವ್ರತ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಇದನ್ನು ಆಶ್ವೀಜ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ತಿಥಿ ಅಂತ ಆಚರಣೆಯನ್ನು ಮಾಡಲಾಗುತ್ತೆ. ಈ ವ್ರತ ನೋಡ್ರಿ, ವಿಷ್ಣುವಿನ ಭಕ್ತಿಯೊಂದಿಗೆ ಸಂಬಂಧಿಸೈತಿ. ಹೀಗಾಗಿ ಇದನ್ನು ಪಿತೃಪಕ್ಷದ ಸಮಯದಲ್ಲಿ, ಅಂದರೆ ಮಹಾಲಯ ಅಮಾವಾಸ್ಯೆಗೆ ಮೊದಲಿನ ದಿನಗಳಲ್ಲಿ ಆಚರಣೆಯನ್ನು ಮಾಡುವಂಥದ್ದು. ಈ ವ್ರತ ನೋಡ್ರಿ, ಪಿತೃಗಳಿಗೆ ಮೋಕ್ಷವನ್ನು ಕೊಡುಗೆಯಾಗಿ ನೀಡುವಂಥ ಉದ್ದೇಶವನ್ನು ಹೊಂದೈತಿ ಅಂತಲೇ ಹೇಳ್ಬೋದು. ಈ ದಿನದಂದು ಏನಪ್ಪ ಅಂದ್ರೆ, ವಿಷ್ಣುವನ್ನು ಸರಿಯಾದ ರೀತಿಯಲ್ಲಿ ಪೂಜಿಸೋದು ರೂಢಿಯಲ್ಲೈತಿ. ಈ ದಿನದಂದು ವಿಷ್ಣುವನ್ನು ಪೂಜಿಸೋದ್ರಿಂದ ಒಬ್ಬ ವ್ಯಕ್ತಿ ಬಯಸಿದ ಫಲಗಳನ್ನು ಪಡಿಬೋದು ಮತ್ತು ಜೀವನದ ಎಲ್ಲ ಸಮಸ್ಯೆಗಳಿಂದ ಮುಕ್ತರಾಗ್ಬೋದು ಅಂತಲೇ ಹೇಳ್ಬೋದು ನೋಡ್ರಿ. ಜೊತೆಗೆ ಪೂರ್ವಜರ ಆಶೀರ್ವಾದವನ್ನು ಕೂಡ ಪಡಿಬೋದು ಅಂತ ನಂಬಲಾಗುತ್ತೆ. ಇಂದಿರಾ ಏಕಾದಶಿ ಉಪವಾಸ ಯಾವಾಗ ಯಾವಾಗ ಅಂತ ನೋಡೋದಾದರೆ, ನಾಳೆ ಅಂದರೆ ಸೆಪ್ಟೆಂಬರ್ 17ರಂದು ಆಚರಣೆಯನ್ನು ಮಾಡಲಾಗುತ್ತೆ ನೋಡಿರಿ. ಸೆಪ್ಟೆಂಬರ್ 17ರಂದು ಬೆಳಗ್ಗೆ 12:21ಕ್ಕೆ ಪ್ರಾರಂಭವಾಗಿ ರಾತ್ರಿ 11:39ಕ್ಕೆ ಕೊನೆಗೊಳ್ಳುತ್ತೆ. ಈ ದಿನ ನೋಡ್ರಿ, ವಿಷ್ಣುವನ್ನು ಪೂಜಿಸುವಂತಹ ಸಮಯ ಬೆಳಗ್ಗೆ 6:07ದಿಂದ ಬೆಳಗ್ಗೆ 9:11ದವರೆಗೆ. ಈ ಸಮಯದಲ್ಲಿ ವಿಷ್ಣುವನ್ನು ಪೂಜಿಸಿದರೆ ಇಷ್ಟಾರ್ಥಗಳೆಲ್ಲ ಈಡೇರ್ತವೆ ಅನ್ನುವಂಥ ಒಂದು ನಂಬಿಕೆ ನೋಡ್ರಿ. ಈ ಪೂಜೆಯ ಮಹತ್ವ ಏನಪ್ಪ ಅಂತ ನೋಡೋದಾದರೆ, ಧಾರ್ಮಿಕ ನಂಬಿಕೆಗಳ ಪ್ರಕಾರ ನೋಡ್ರಿ, ಈ ವ್ರತ ಏನಂದ್ರೆ ಭಕ್ತರ ಪಾಪಗಳನ್ನು ಕ್ಷಮಿಸಿ ಕರ್ಮದ ಭಾರವನ್ನು ಕಡಿಮೆ ಮಾಡುತ್ತೆ ಅಂತ ಹೇಳಲಾಗುತ್ತೆ. ಇದರಿಂದ ಆತ್ಮದ ಶುದ್ಧತೆ ಮತ್ತು ಜೀವನಕ್ಕೆ ಒಳ್ಳೆಯ ಮಾರ್ಗ ಸುಗಮವಾಗುತ್ತೆ ಅಂತ ನಂಬ್ತಾರೆ ನೋಡ್ರಿ. ಈ ವ್ರತ ಕೇವಲ ವೈಯಕ್ತಿಕ ಶುದ್ಧತೆಗೆ ಮಾತ್ರ ಅಲ್ಲ, ಕುಟುಂಬದ ಸಮೃದ್ಧಿಗೂ ಕೂಡ ಸಹಾಯ. ಮತ್ತು ಅದ್ರ ಜೊತೆಗೆ ಪಿತೃಗಳ ಆಶೀರ್ವಾದದಿಂದ ಕುಟುಂಬದಲ್ಲಿ ಸಂತೋಷ, ಶಾಂತಿ ಮತ್ತು ಐಶ್ವರ್ಯ ಬರುತ್ತೆ ಅಂತ ನಂಬಲಾಗತ್ತೆ ನೋಡ್ರಿ. ಈ ಇಂದ್ರ ಏಕಾದಶಿಯಂದು ವಿಷ್ಣುವನ್ನು ಪೂಜೆ ಮಾಡೋದ್ರಿಂದ ಮರಣಾನಂತರ ಮೋಕ್ಷ ಸಿಗುತ್ತೆ ಅಂತ ಒಂದು ನಂಬಿಕೆ ಮತ್ತು ಪೂರ್ವಜರ ಆಶೀರ್ವಾದ ಕೂಡ ಸಿಗುತ್ತೆ ಅಂತ ಹೇಳ್ತಾರೆ. ಈ ದಿನ ಉಪವಾಸವನ್ನು ಮಾಡಿ ವಿಷ್ಣುವಿನ ಜೊತೆಗೆ ಪೂರ್ವಜರನ್ನು ಪೂಜಿಸಿದರೆ ಜೀವನದ ಎಲ್ಲ ಸಮಸ್ಯೆ ಕೂಡ ದೂರ ಆಗುತ್ತೆ ಮತ್ತು ಆಸೆಗಳು ಕೂಡ ಈಡೇರ್ತವೆ ಅಂತ ನಂಬ್ತಾರೆ. ಈ ಇಂದಿರಾ ಏಕಾದಶಿ ಕಥೆಯಲ್ಲಿ ಏನು ಬರುತ್ತೆ ಅಂತಂದ್ರೆ, ರಾಜ ಇಂದ್ರಸೇನನಿಗೆ ಶ್ರೀಕೃಷ್ಣನ ನೋಡ್ರಿ ಈ ವ್ರತದಿಂದ ಪಿತೃಗಳಿಗೆ ಮೋಕ್ಷ ದೊರಕುವ ಬಗ್ಗೆ ತಿಳಿಸ್ತಾನೆ. ಈ ಕಥೆಯನ್ನು ಓದೋದು ಅಥವಾ ಆಲಿಸೋದ್ರಿಂದ ಭಕ್ತರಿಗೆ ಆಧ್ಯಾತ್ಮಿಕ ಜ್ಞಾನ, ಶ್ರದ್ಧೆ ಹೆಚ್ಚುತ್ತೆ ಅಂತ ಹೇಳಲಾಗುತ್ತೆ. ದಂತಕಥೆ ಪ್ರಕಾರ ನೋಡ್ರಿ, ಮಹಿಷ್ಮತಿ ಅನ್ನುವಂಥ ನಗರದಲ್ಲಿ ಇಂದ್ರಸೇನ ಅಂತ ರಾಜ ಇದ್ದ. ಒಂದು ದಿನ ರಾಜನು ತನ್ನ ಕನಸಿನಲ್ಲಿ ಸತ್ತ ತಂದೆ ನರಕದಲ್ಲಿ ಚಿತ್ರಹಿಂಸೆ ಅನುಭವಿಸ್ತಿರೋದನ್ನು ಕಾಣ್ತಾನ. ಆಗ ನೋಡ್ರಿ, ನಂತರ ಆತನ ತಂದೆಯನ್ನು ಈ ನೋವಿಗೆ ಮುಕ್ತಗೊಳಿಸಲು ನಾರದ ಮುನಿಯ ಬಳಿ ಹೋಗಿ ಈತ ಸಲಹೆಯನ್ನು ಕೇಳ್ತಾನೆ. ಆಗ ನಾರದ ಮುನಿಗಳು ಇಂದ್ರಸೇನನಿಗೆ ಇಂದಿರಾ ಏಕಾದಶಿ ವ್ರತದ ಒಂದು ಮಹತ್ವವನ್ನು ತಿಳಿಸ್ತಾರೆ. ರಾಜನು ನಿಯಮಾನುಸಾರ ಈ ಒಂದು ವ್ರತವನ್ನು ಆಚರಿಸಿ ಇದರಿಂದ ಪಡೆದ ಪುಣ್ಯವನ್ನು ತಂದೆಗೆ ದಾನ ಮಾಡ್ತಾನೆ. ಅದರ ಫಲವಾಗಿ ನೋಡ್ರಿ, ತಂದೆಯ ಆತ್ಮಕ್ಕೆ ಮೋಕ್ಷ ದೊರಕಿತು ಅಂತ ಹೇಳಲಾಗತ್ತೆ ನೋಡ್ರಿ.
ಈ ಏಕಾದಶಿ ದಿನದಂದು ನೋಡ್ರಿ, ಮಧ್ಯಾಹ್ನ ಸಮಯದಲ್ಲಿ ಪಿತೃಗಳಿಗೆ ಧೂಪವನ್ನು ಹಿಡಿದು ಅವರನ್ನು ಧ್ಯಾನಿಸಿದರೆ, ಈ ದಿನ ಪೂರ್ವಿಕರಿಗಾಗಿ ನೋಡ್ರಿ ಸಂಕ್ಷಿಪ್ತವಾಗಿ ಗರುಡ ಪುರಾಣವನ್ನು ಪಠಿಸ್ಬೇಕಂತೆ. ಈ ಗರುಡ ಪುರಾಣವನ್ನು ಪಠಿಸೋದ್ರಿಂದ ಪೂರ್ವಜರಿಗೆ ಶಾಂತಿ ಸಿಗುತ್ತೆ ಅಂತ ನಂಬಲಾಗುತ್ತೆ. ಮತ್ತು ಇದಲ್ಲದೆ ಇಂದಿರಾ ಏಕಾದಶಿ ದಿನದಂದು ಹಣ, ವಸ್ತ್ರ, ಅನ್ನವನ್ನು ನಿರ್ಗತಿಕರಿಗೆ ದಾನ ಮಾಡಬೇಕು. ಇದರ ಫಲವಾಗಿ ವ್ಯಕ್ತಿ ಏನಪ್ಪ ಅಂದ್ರೆ ಭೌತಿಕ ಸುಖವನ್ನು ಪಡಿತಾನೆ ಅಂತ ನಂಬಲಾಗತ್ತೆ ನೋಡ್ರಿ. ಇದು ಇಂದಿರಾ ಏಕಾದಶಿಯ ಒಂದು ಮಾಹಿತಿ ನೋಡ್ರಿ. ಈ ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ ಮತ್ತು ಶೇರ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ನಾನು ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.